ನೀವು ಕರೆ ಮಾಡಬಹುದು, ಕಶ್ಯಪರೊಂದಿಗೆ ಮಾತನಾಡಬಹುದು. ಮುಂದಿನ 4 ರಾಶಿಯ ಬಗ್ಗೆ ತಿಳಿಸೋದಾದ್ರೆ.
ಸಿಂಹರಾಶಿ. ಸಿಂಹರಾಶಿಗೆ ಅನೇಕ ತಡೆಗಳು ಪರಿಹಾರ ಆಗ್ತಕ್ಕಂತಹ ಸಮಯ ನಡೀತಾ ಇದೆ. ಸಪ್ತಮದಲ್ಲಿ ಶನಿಯು ವಕ್ರಿ ಬಿಟ್ಟ ನಂತರ ಅವರಿಗೆ ಬೇಕಾದಷ್ಟು ಅನುಕೂಲಗಳಾಗ್ತದೆ ನವೆಂಬರ್ ನಂತರ, ಆಯಿತಾ. ಮತ್ತು ಶುಕ್ರ ಚಂದ್ರರು ಒಟ್ಟಿಗೆ ಇರ್ತಕ್ಕಂತಹ ದಿನ ನಿನ್ನೆ, ಇವತ್ತು, ನಾಳೆ, ಆಯಿತಾ. ಆ ಬೇರೆ ಬೇರೆ ಅನುಕೂಲಗಳು ಕೈ ಸೇರ್ತಕ್ಕಂತಹ ಸಾಧ್ಯತೆಗಳು ಶುಕ್ರ ಮತ್ತು ಚಂದ್ರರ ಅನುಕೂಲದಿಂದ ಬರ್ತಕ್ಕಂಥದ್ದು. ಹಾಗಾಗಿ ವ್ಯಾವಹಾರಿಕವಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ತಿಂಗಳು ಈ ತಿಂಗಳು, ಮುಂದಿನ ತಿಂಗಳು. ನವೆಂಬರ್ ನಂತರ ನಿಮಗೇನು ಹಣಕಾಸಿನ ವಿಷಯದಲ್ಲಿ ಮುಗ್ಗಟ್ಟಿದೆಯೋ ಅದು ಪರಿಹಾರ ಆಗ್ತದೆ. ಯಾರಿಗೆ? ಸಿಂಹರಾಶಿಯವರಿಗೆ. ವಿಘ್ನೇಶ್ವರ ದೇವರನ್ನು ಸ್ವಲ್ಪ ಪ್ರಾರ್ಥನೆಯನ್ನು, ಧ್ಯಾನವನ್ನು ಹೆಚ್ಚು ಮಾಡಬೇಕು. ಇನ್ನು ಕನ್ಯಾ ರಾಶಿ, ಬಂಧು ಮಿತ್ರರಿಂದ ಅನುಕೂಲ, ಧನಾಗಮ, ಹೊಸ ಜಾಗ ಮತ್ತು ಜನರ ಒಡನಾಟ, ಸ್ತ್ರೀಯರಿಗೆ ಹೆಚ್ಚು ಅನುಕೂಲ, ಸ್ತ್ರೀಯರ ಸ್ನೇಹ ಸಂಪಾದನೆ, ಸ್ತ್ರೀಯರಿಗೆ ಸ್ತ್ರೀಯರ ಸ್ನೇಹ ಸಂಪಾದನೆ ಅಥವಾ ಸಂಬಂಧಗಳು ಬೆಸೀತಕ್ಕಂತಹ ಕಾಲ, ಇದೆಲ್ಲವೂ ಕೂಡ ಕನ್ಯಾ ರಾಶಿಯವರಿಗೆ ಬುಧನ ಮನೆ ಆದ್ದರಿಂದ ವಿದ್ಯಾರ್ಥಿಗಳು ಬಹಳ ಅನುಕೂಲವಾಗಿರ್ತಕ್ಕಂತಹ ಮಾಸವೂ ನಡೀತಾ ಇದೆ. ಒಳ್ಳೆಯ ಗುರುಬಲ ಇದೆ. ಸ್ವಲ್ಪ ಸಾಧನೆ ಆ್ಯಸ್ ಫಾರ್ ಆಸ್ ವಿದ್ಯಾರ್ಥಿಗಳು is concerned, ವ್ಯಾಪಾರಿಗಳು is concerned, so ಅವರು ಸ್ವಲ್ಪ ಹೆಚ್ಚಿನ ಪರಿಶ್ರಮ ಹಾಕಬೇಕು. ಇಲ್ಲದೆ ಹೋದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗೋದಿರ್ತದೆ. ಯಾಕಂದರೆ ಅಲ್ಲಿ ಶುಕ್ರನು ಇದ್ದರೂ ಕೂಡ ಅಲ್ಲಿ ಅದು ನೀಚ ರಾಶಿ ಅವನಿಗೆ. ಹಾಗಾಗಿ ಸ್ವಲ್ಪ ಲೌಕಿಕದಲ್ಲಿ ಅಲ್ಲಿ ಇಲ್ಲಿ ಟೈಮು ದುಡ್ಡು ಹಾಳಾಗೋದು ಬೇಕಾದಷ್ಟು ದಾರಿಗಳುಂಟು. ಕನ್ಯಾ ರಾಶಿಯವರು ಒಂದು ಸ್ವಲ್ಪ ಗಮನದಲ್ಲಿ ಚೆನ್ನಾಗಿ ಇಟ್ಕೊಳ್ಬೇಕು. ಮತ್ತು ತುಲಾರಾಶಿ, ತುಲಾರಾಶಿಗೆ ಅನೇಕವಾಗಿರ್ತಕ್ಕಂತಹ ತಡೆಗಳು ನಿವಾರಣೆ ಆಗ್ತದೆ. ತುಂಬ ಕಷ್ಟದ ರಾಶಿ ತುಲಾರಾಶಿಯೇ ಸದ್ಯದ ಗೋಚಾರದಲ್ಲಿ. ಅದು ಮುಂದಿನ ಯುಗಾದಿವರೆಗೂ ಅಂತ ಹೇಳಿಬಿಟ್ಟಿದ್ದೀನಿ, ಅದಾದಮೇಲೆ ಒಳ್ಳೆಯದಾಗ್ತದೆ ಅವರಿಗೆ. ಆದರೂ ಈ ಒಂದು ಸಂದರ್ಭದಲ್ಲಿ ಅನೇಕ ತಡೆಗಳು ನಿವಾರಣೆ ಆಗ್ತದೆ. ಯಾಕಂದರೆ ಚಂದ್ರನ ಬಲವು ಬಹಳ ಬಲಿಷ್ಠವಾಗಿ ಬದಲಾಗ್ತಾ ಹೋಗ್ತಕ್ಕಂಥ ದಿನಗಳು ಮತ್ತು ಸಂಬಂಧಗಳ ವಿಷಯದಲ್ಲೂ ಕೂಡ ನೀವು ಸುಧಾರಣೆಯನ್ನು ಕಾಣ್ತೀರಿ. ಮಿತ್ರರಿರ್ಬೋದು, ದಂಪತಿಗಳಿರ್ಬೋದು, ಮನೆಯಲ್ಲಿ ಕುಟುಂಬದ ಜನರಿರಬಹುದು. ಈ ರೀತಿಯ ಸಂಬಂಧಗಳಲ್ಲಿ ಸುಧಾರಣೆಯನ್ನು ಕಾಣ್ತಕ್ಕಂತಹ ಒಂದು ಸಾಧ್ಯತೆ. ವಿಶೇಷವಾಗಿ ದುರ್ಗಾದೇವಿಯನ್ನು ನೀವು ಮತ್ತು ಗಣಪತಿ ದೇವರನ್ನು ಪ್ರತಿ ಮಂಗಳವಾರ, ಶುಕ್ರವಾರ ನಾನಾಗಲೇ ಹೇಳಿದಂತೆ ಸ್ತೋತ್ರಾದಿಗಳಿಂದ, ದೀಪಾದಿಗಳಿಂದ, ಭಕ್ತಿಯಿಂದ ಮನೆಯಲ್ಲೇ ನೀವಿದ್ದ ಕಡೆಯೇ ಅದನ್ನು ಆರಾಧನೆ ಮಾಡ್ತಕ್ಕಂಥದ್ದನ್ನು ಹೆಚ್ಚು ಅಭ್ಯಾಸ ಮಾಡಬೇಕು ತುಲಾರಾಶಿಯವರು. ಅದರಿಂದ ಗ್ರಹಾರಿಷ್ಟಗಳೂ ಪರಿಹಾರ ಆಗ್ತದೆ, ವ್ಯವಹಾರ ಸಿದ್ಧಿಯೂ ಆಗ್ತದೆ.
ವೃಶ್ಚಿಕ ರಾಶಿ ಮುಂದೆ ಹಲವಾರು ದೆಸೆಯಿಂದ ಧನಾಗಮ ಅಂತಂತ. ವೃಶ್ಚಿಕ ರಾಶಿಯವರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ವರ್ಷ ನಡೀತಾ ಇದೆ. ಯಾಕಂದರೆ ಚತುರ್ಥಪತಿಯು ಚತುರ್ಥದಲ್ಲೇ, ಪಂಚಮದಲ್ಲಿ ರಾಹು, ಸಪ್ತಮದಲ್ಲಿ ಗುರು, ಇವರೇ ಕಿಂಗ್. ಕಿಂಗ್ ಏನು ನರೇಂದ್ರ ಮೋದಿ ಅವರದ್ದೇ ವೃಶ್ಚಿಕ ರಾಶಿ, ಕಿಂಗೇನೆ. ಹಾಗಾಗಿ ಎಲ್ಲ ಬಗೆಯ ಶುಭ ಫಲಗಳನ್ನು ಆಲ್ರೆಡಿ ವ್ಯಾವಹಾರಿಕ ದೃಷ್ಟಿಯಿಂದ ಮತ್ತು ಕ್ರಿಯಾತ್ಮಕ ದೃಷ್ಟಿಯಿಂದ ಆಲ್ರೆಡಿ ಒಳ್ಳೆಯ ವರ್ಷ ನಡೀತಾ ಇದೆ. ಈಗ ಒಂದೆರಡು ದಿನಗಳಲ್ಲಿ ಹೊಸ ಸಂಬಂಧಗಳು ಅಥವಾ ಹೊಸ ಸಾಧ್ಯತೆಗಳು ಏರ್ಪಾಡಾಗ್ತಕ್ಕಂಥದ್ದು, ಚಕ್ ಅಂತ ಯಾವುದೋ ಒಂದು ಬಿಸ್ನೆಸ್ ಕ್ಲಿಕ್ ಆಗುವಂಥದ್ದು, ಈ ರೀತಿಯ ಒಂದು ಫಲವನ್ನು ವೃಶ್ಚಿಕ ರಾಶಿಯವರು ಪಡಿತೀರಿ. ಪಡೆದ ನಂತರ ನಮ್ಮನ್ನು ಸ್ಮರಣೆ ಮಾಡಿಕೊಳ್ಳೋದು ಮರಿಬೇಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.